ಬಾಗಲಕೋಟೆಯಲ್ಲಿ ಮೂರು ವರ್ಷದ ಮಗುವಿನ ಕತ್ತು ಸೀಳಿದ್ದಾರೆ ಪಾಪಿಗಳು. ಮೂರು ವರ್ಷದ ಮಗುವಿನ ಮೇಲೆ ಸಿಟ್ಟು ತೀರಿಸಿಕೊಂಡ ರಾಕ್ಷಸ ಕೇಸ್ ಬಗ್ಗೆ ಅಮೀನಗಡದಲ್ಲಿ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಹೇಳಿಕೆಯನ್ನು ನೀಡಿದ್ದಾರೆ. ಬಾಗಲಕೋಟೆಯಲ್ಲಿ ಇನ್ನು ಜಗತ್ತನ್ನೇ ಕಾಣದ ಪಾಪ ಮಗುವಿನ ಕತ್ತು ಕೊಯ್ದಿದ್ದಾರೆ ಪಾಪಿಗಳು. ಇವರು ಮನುಷ್ಯರ ಅಥವಾ ರಾಕ್ಷಸರ ಅಂತ. ಮೂರು ವರ್ಷದ ಮಗುವಿನ ಮೇಲೆ ಸಿಟ್ಟು ತೀರಿಸಿಕೊಂಡ ರಾಕ್ಷಸರ ಕೇಸ್ ಬಗ್ಗೆ ಅಮೀನ್ಗಢದಲ್ಲಿ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಹೇಳಿಕೆಯನ್ನು ನೀಡಿದ್ದಾರೆ. ಇಂಥವ್ರನ್ನ ನಡು ಬೀದಿಯಲ್ಲಿ ಎನ್ಕೌಂಟರ್ ಮಾಡ್ಬೇಕಿಂಥವ್ರನ್ನ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಬೆನಕನವಾರಿ ಗ್ರಾಮದಲ್ಲಿ ಹತ್ಯೆ ಮಾಡಿದ್ದಾರಂತೆ. ಆ ಹಸು ಗೂಸ್ ಮೇಲೆ ಏನ್ರಿ ಇವ್ರು ಸೇಡು ಅಂತ. ನಾನು ಮತ್ತು P S I C P I ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ವಿ ಅಂತ ಹೇಳಿದ್ದಾರೆ. ಕೊಲೆ ನಡೆದ ಸ್ಥಳದಿಂದ ಆರೋಪಿ ಬೀರಪ್ಪ Arrest ಆಗಿದ್ದಾನೆ.
ಅಂತೇನಿದ್ರ ನಾವು ಗುಡ್ಗುಡ್ಡಾಡ್ಬೇಕಿತ್ತ.
ಮಗುವಿನ ತಂದೆ ದೂರಿನ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ.
ಅದ್ರಗಿತ್ತಿ ಮಗನ ಹಾಲ್ ಕುಡ್ದು ಅವ್ರ ಕೈಗೀಡು ಮಾಡಿದೀಯ.
ಕೊಲೆ ಯಾವ ಕಾರಣಕ್ಕೆ ಆಗಿದೆ ಅನ್ನೋದರ ಉದ್ದೇಶ ಗೊತ್ತಾಗ್ತಾ ಇಲ್ಲ. ಕೇವಲ ಸೇಡು ತೀರಿಸಿಕೊಳ್ಳಿಕ್ಕೆ ಆ ಮಗುವಿನ ಬಲಿ ಪಡೆದಿದ್ದಾರೆ ಈ ರಾಕ್ಷಸರು.
ನಾನು ಮಗನ ಯಾರು ಕೊಡ್ತಾರ?
ಪ್ರಕರಣದ ಬಗ್ಗೆ ಹೆಚ್ಚಿನ ತನಿಖೆ ನಂತರವೇ ಮಾಹಿತಿ ನೀಡುತ್ತೇನೆ ಎಂದಿದ್ದಾರಂತೆ ಎಸ್ ಪಿ ಅವರು.
ಅದ್ರಗಿತ್ತಿ ಮಗ ಜೀವಂತ್ಲೆ ಸುಡ್ರಿ
ಮೂರು ವರ್ಷದ ಮಗುವಿನ ಕತ್ತು ಕಿ ಕೊಯ್ತಾರಂದ್ರೆ ಏನು ಅರ್ಥ ಅಂತ.
ಯಪ್ಪ.
ಪಾಪ ಇನ್ನು ಜಗತ್ತೇ ನೋಡಿಲ್ಲ ಆ ಕೂಸು.
ಅಂತೇನಿದ್ರ ನಾವು ಗುಡ್ಗುಡ್ಡಾಡ್ಬೇಕಿತ್ತ.
ಏನ ಆ ಕೂಸಿನ ಮೇಲೆ ಇವರು ಸೇಡು ಅಂತ. ಕೇಸ್ ಬಗ್ಗೆ ಅಮೀನಗಡದಲ್ಲಿ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಹೇಳಿಕೆಯನ್ನು ನೀಡಿದ್ದಾರೆ.
ಮಗನ ಹಾಲ್ ಕುಡ್ದು ಅವ್ರ ಕೈಗೀಡು ಮಾಡಿದೀಯ.
ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆ ನಂತರವೇ ಮಾಹಿತಿ ನೀಡ್ತೇನೆ ಎಂದಿದ್ದಾರೆ ಎಸ್ ಪಿ ಅವರು.
ನಾನು ಮಗನ ಯಾರು ಕೊಡ್ತಾರ? ಅದ್ರಗಿತ್ತಿ ಮಗ ಜೀವಂತ್ಲೆ ಸುಡ್ರಿ ಯಪ್ಪ. ಅಂತೇನಿದ್ರ ನಾವು ಗುಡ್ಗುಡ್ಡಾಡ್ಬೇಕಿತ್ತ. ಅದ್ರಗಿತ್ತಿ ಮಗನ ಹಾಲು ಕುಡ್ದು ಅವ್ರ ಕೈಗೀಡು ಮಾಡಿದೀವಿ. ನಾನು ಮಗನ ಯಾರು ಕೊಡ್ತಾರ? ಅದ್ರಗಿತ್ತಿ ಮಗ ಜೀವಂತ್ಲೆ.